ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸ್ಸೆಲ್ ಡಿಸೋಜಾ. ನೀವು ಇಲ್ಲಿ ತನಕ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಸದ್ಯದ ಟ್ರೆಂಡ್ ಅನ್ನ ನೋಡಿದ್ರೆ loksabha ಚುನಾವಣೆ ಕುತೂಹಲ ಏನು ಕಾಣಿಸ್ತಾ ಇಲ್ಲ. ಒನ್ ಸೈಡೆಡ್ ಮ್ಯಾಚ್ ಅನ್ಸ್ತಾ ಇದೆ. congress ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ, ಒಂದ್ ಕಡೆ ಮೈತ್ರಿಗೆ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಪಕ್ಷವನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ಮೋದಿಜಿ ಸಂಸತ್ನಲ್ಲಿ ಇದೇ ಮಾತು ಹೇಳಿದ್ರು, congressನವರು ಪಾಪ ಯುದ್ಧಕ್ಕೂ ಮೊದಲೇ ಶಸ್ತ್ರತ್ಯಾಗ ಮಾಡ್ತಾ ಇದ್ದಾರೆ ಅಂತ.
अब हालत देखिए, हमारे खड़गे जी इस सदन से उस सदन शिफ्ट हो गए और गुलाम नबी जी तो पार्टी से ही शिफ्ट कर गए। ये सब परिवारवाद के भेंट चढ़ गए। एक ही प्रोडक्ट बार बार लॉन्च करने के चक्कर में congress की दुकान ताला लगने की नौबत आ गई। और ये दुकान हम नहीं कह रहे, आप लोग कह रहे हैं। आप लोग कहते हैं दुकान खोली है, सब जगह पे बोलते हैं, दुकान को ताला लगने की बात आई।
ಸೋನಿಯಾ ಮೇಡಮ್ ಈ ಬಾರಿ loksabha ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ. ತುಂಬಾ ದಿನದಿಂದ ಈ ಅನುಮಾನ ಇತ್ತು. ಈ ಸಲ ಚುನಾವಣೆಗೆ ನಿಲ್ಲೋದು ಕೂಡ ಡೌಟ್ ಅಂತಿದ್ರು. ಈಗ ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಒಂದ್ ಕಡೆ ಸಮಾಜದಲ್ಲಿ ಇಮೇಜ್ ಕೆಟ್ಟ ಹೋಗ್ತಾ ಇದೆ, ಮತ್ತೊಂದ್ ಕಡೆ rahulgandhi ಕೂಡ ಅಮೇಥಿಯಲ್ಲಿ ಕಳೆದ ಬಾರಿ ಸೋತ್ ಹೋಗಿದ್ದಾರೆ. ಇದೆಲ್ಲವನ್ನ ಗಮನದಲ್ಲಿ ಇಟ್ಟು ಮಾನವನ್ನ ಉಳಿಸ್ಕೊಳ್ಳೋದಕ್ಕೆ ಗಾಂಧಿ ಪರಿವಾರ ಯುಪಿಯಿಂದ ಪಲಾಯನ ಮಾಡ್ತಾ ಇದೆ. ಹಾಗಂತ ಅಧಿಕಾರದಿಂದ ದೂರ ಆಗ್ತಾ ಇಲ್ಲ. ಸರ್ಕಾರ ಕೊಟ್ಟ ಸೌಲಭ್ಯ, ಬಂಗ್ಲೆ ಇದೆಲ್ಲವನ್ನ ಉಳಿಸ್ಕೊಳ್ಬೇಕಾದ್ರೆ ಅಧಿಕಾರ ಬೇಕೇ ಬೇಕಾಗುತ್ತೆ. ಅದಕ್ಕೆ ಮೋದಿಜಿ ಹೇಳ್ದಂಗೆ ಕೆಲವರು rajyasabha ಗೆ ಓಡ್ತಾ ಇದ್ದಾರೆ. ಸೋನಿಯಾ ಮೇಡಮ್ಗೆ ಅಂತಲೇ rajasthan ದಲ್ಲಿ ಒಂದು ಸೀಟ್ ರಿಸರ್ವ್ ಕೂಡ ಮಾಡ್ಕೊಳ್ಳಲಾಗಿದೆ. ಯಾಕಂದ್ರೆ congressನವರು ಹೇಳಿದಂತೆ ಗಾಂಧಿ ಪರಿವಾರ ಉಸಿರಾಡೋದಕ್ಕೆ rajasthan ಕ್ಕೆ ಹೋಗ್ಲೇಬೇಕು. rajasthan ಇವರಿಗೊಂಥರ ಆಕ್ಸಿಜನ್ ಇದ್ದ ಹಾಗೆ. ಕಳೆದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ jayramramesh ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಸ್ವಾಸ್ಥ ರಾಜಕಾರಣಕ್ಕೆ rajasthan ಹಾಗೂ ಜೈಪುರ ಇದೆ ಅಂತ ಟ್ವೀಟ್ ಮಾಡ್ತಾರೆ. ಗಾಂಧಿ ಕುಟುಂಬಕ್ಕೆ ಬಿಲ್ಡಪ್ ಕೊಡೋದಕ್ಕೆ ಅಂತಲೇ ಇಂತಹ ಮಾತು ಆಡ್ತಾರೆ. ಆದ್ರೆ ಅಲ್ಲಿ ನೋಡಿದ್ರೆ ಗಾಂಧಿ ಪರಿವಾರ ಸ್ವತಃ ತಮ್ಮ ಮನೆ ನೀರಿನ ಬಿಲ್, ಕರೆಂಟ್ ಬಿಲ್ ಕೂಡ ಕಟ್ಟೋದಿಲ್ಲ.
ಇನ್ನು soniyagandhi ಜೊತೆ ಮತ್ತಿಬ್ಬರ ಹೆಸರು ಕೂಡ ಕೇಳಿ ಬರ್ತಾ ಇದೆ. soniyagandhi ಹಾಗೂ ಮತ್ತಿಬ್ಬರು rajyasabha ಮುಖಾಂತರ ಪಾರ್ಲಿಮೆಂಟ್ಗೆ ಎಂಟ್ರಿ ಕೊಡುವ ಯೋಚನೆಯಲ್ಲಿದ್ದಾರೆ. rajyasabha ಹಾಗೂ loksabha ನಡುವೆ ಇರುವ ಡಿಫರೆನ್ಸ್ ಏನಂದ್ರೆ, ಲೋಕಸಭೆಯನ್ನ ವಿಸರ್ಜನೆ ಮಾಡಬಹುದು, ಐದು ವರ್ಷಗಳಲ್ಲಿ ಮುಗಿಯುತ್ತೆ. ಆದ್ರೆ rajyasabha ಆರು ವರ್ಷಗಳ ಕಾಲ, ಅಲ್ಲಿಂದ ಓಡಿಸೋದಕ್ಕೆ ಆಗೋದಿಲ್ಲ. ಉತ್ತರಾಖಂಡದ ಅಭಿಷೇಕ್ ಸಿಂಘ್ವಿಯನ್ನ ಕರ್ನಾಟಕದಿಂದ ನಿಲ್ಲಿಸ್ತಾರೆ, ಪ್ರಿಯಾಂಕಾಳನ್ನ ಹಿಮಾಚಲದಿಂದ ರಾಜ್ಯಸಭೆಗೆ ಕಳಿಸ್ತಾರೆ ಅನ್ನೋದು ಸುದ್ದಿ ಇದೆ. ಅದಕ್ಕೋಸ್ಕರ ಹಿಮಾಚಲ್ ಪ್ರದೇಶದ ಶಿಮ್ಲಾದಲ್ಲಿದ್ದ ಸರ್ಕಾರಿ ಬಂಗ್ಲೆಯ ಡಿಸೈನ್ ಇಷ್ಟ ಆಗಿಲ್ಲ ಅಂದಿದ್ದಕ್ಕೆ ಎರಡು ಬಾರಿ ಹೊಡೆದು ಈಗ ದೊಡ್ಡದಾಗಿ ಪ್ರಿಯಾಂಕಾ ಮೇಡಮ್ಗೆ ಬೇಕಾದಾಗೆ ಕಟ್ತಾ ಇದ್ದಾರೆ. ಭಾರತದಲ್ಲಿ ಇಷ್ಟೊಂದು ಐಷಾರಾಮಿಯಾಗಿ ಗಾಂಧಿ ಪರಿವಾರದಿಂದ ಮಾತ್ರ ಇರೋದಕ್ಕೆ ಸಾಧ್ಯ. ಇನ್ನು ಈ ಕಡೆ ಒಬ್ರಾದ್ಮೇಲೆ ಒಬ್ರು congress ಅನ್ನ ಬಿಟ್ಟು ಹೋಗ್ತಾ ಇದ್ದಾರೆ. ರೀಸೆಂಟ್ ಆಗಿ maharashtra ದಲ್ಲಿ ashokchavan ಹೋದ್ರು. ಇವರು ಹೋಗೋದರ ಜೊತೆಗೆ ಹನ್ನೆರಡು ಶಾಸಕರನ್ನ ಕರ್ಕೊಂಡು ಹೋಗಿದ್ದಾರೆ ಅನ್ನೋದು ಕೂಡ ಸುದ್ದಿ. ಇನ್ನೊಂದ್ ಕಡೆ ನೋಡಿದ್ರೆ R L D N D A ಜೊತೆ ಸೇರ್ಕೊಳ್ತಾ ಇದೆ. ಇನ್ನು ಇದೆಲ್ಲದರ ನಡುವೆ soniyagandhi ಅವರು ಈ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡೋದಿಲ್ಲ. ಇದೆಲ್ಲ congress ಕಾರ್ಯಕರ್ತರ ವಿಶ್ವಾಸವನ್ನೇ ಕಸಿದುಕೊಂಡಿದೆ. ಅಭಿಷೇಕ್ ಸಿಂಘ್ವಿ ಕೂಡ ರಾಜ್ಯಸಭೆಗೆ ಸೇರ್ಕೊಳ್ತಾ ಇದ್ದಾರೆ. ಅವರ ಜೊತೆ ಸೈಯದ್ ನಾಸಿರ್ ಹುಸೇನ್ ಕೂಡ ರಾಜ್ಯಸಭೆಗೆ ಹೋಗೋಕೆ ರೆಡಿ ಆಗಿದ್ದಾರೆ. ಇನ್ನು congressಗೆ ಯು ಪಿಯಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಸೀಟ್ಗಳು ಉಳಿದಿದೆ. ಅದರಲ್ಲಿ ಒಂದು ಪ್ರಮೋದ್ ತಿವಾರಿಯ ಮಗಳು ಸಿಗಬಹುದು. ಹಾಗೆ ನೋಡಿದ್ರೆ ಯು ಪಿಯಲ್ಲಿ ಏನ್ ಸರ್ಕಸ್ ಮಾಡಿದ್ರು ಕೂಡ congressಗೆ ಏನು ಲಾಭ ಅಂತೂ ಆಗೋದೇ ಇಲ್ಲ. ಇತ್ತ ಬಿಜೆಪಿ congressನ ಹಳೆಯ ನಾಯಕ ಆರ್ ಪಿ ಎನ್ ಸಿಂಗ್ ನನ್ನ ರಾಜ್ಯಸಭೆಗೆ ಕಳಿಸಿದೆ. ಆದ್ರೂ ಯೋಗಿಜಿ ನೀವು ಗ್ರೇಟ್. ಗಟ್ಟಿಯಾಗಿ ಬೇರೂರಿದ್ದ congress ಹಾಗೂ ಗಾಂಧಿ ಪರಿವಾರವನ್ನ ಯು ಪಿಯಿಂದಲೇ ಓಡಿಸ್ಬಿಟ್ರಲ್ಲ, you are great.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.